ಎಷ್ಟು ಮುಂದೆ ಇದೆ? ಇಲ್ಲ, ಬರ್ತಾರೆ ಬರ್ತಾರೆ. ಅಣ್ಣ, ನೀವು ಇಲ್ಲೇ ಬಂದ್ಬಿಡಿ.
ಏ, ಆ ಕಡೆ ಬರಲ್ಲ, ಈ ಕಡೆ, ಈ ಕಡೆ.
ಅಣ್ಣ, ನೀವು ಬನ್ನಿ.
ಹಾ, ಇಲ್ಲಿ ಇಲ್ಲಿ.
ಅಣ್ಣ, ಅಣ್ಣ, ನೀವು ಹೊರಗಡೆ ಬನ್ನಿ ಅಣ್ಣ.
ಅಣ್ಣ, ಇಲ್ಲಿ ಮೊಬೈಲ್ ಯಾರು? ಹಿಂದೆ ಬರ.
ಅಣ್ಣ ಅಣ್ಣ ಅಲ್ಲ, ಅಲ್ಲಿ ನಿಲ್ಸ್ಬಿಡಿ, ನಿಲ್ಸ್ಬಿಡಿ. ಹಾಂ ಅಣ್ಣ, ಅಲ್ಲೇ ಸರ್.
ಆ, ಮುಗೀತು. ಇಲ್ಲಿ ಇಲ್ಲಿ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್.
ಅಣ್ಣ, ಹಿಂದೆ ಬರೋ, ಹಿಂದೆ ಬರೋ, ಹಿಂದೆ ಬರೋ. Ready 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 sir.
sir, ಅಲ್ಲಿ ಸರ್, ಅಲ್ಲಿ ಸರ್, ಈ ಕಡೆ.
Okay.
ಇರ್ಗುರು, ನೀವು ಓಕೆ ಅಂತ ಹಾಗೆ ಹಾಗೆ ಇರಿ ಕೊಡಿ ಅಣ್ಣ, ಅಷ್ಟು.
ಮಾತಾಡಿ. ಎಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಮಾಧ್ಯಮ ದೇವರುಗಳಿಗೆ ನನ್ನ ನಮಸ್ಕಾರಗಳು. ಇದು ಒಂದು ವಿಭಿನ್ನವಾದ ಚಿತ್ರ ನನ್ನ ಒಂದು ಪಾಲಿಗೆ ಸಿಕ್ಕಿರೋದು ಅಂತ ಹೇಳ್ಬೇಕು. ಯಾಕೆಂದ್ರೆ ಕಮರ್ಷಿಯಲ್ ಆಗಿ ಸಾಕಷ್ಟು ಸಿನಿಮಾಗಳು ಮೂಡ್ ಬರೋದು ಎಲ್ರಿಗೂ ಗೊತ್ತು. ಆದ್ರೆ ಸರ್ಕಾರಿ ನ್ಯಾಯ ಬೆಲೆ ಅಂಗಡಿ ಹೇಗೆ ನಾವ್ ಇವತ್ತು ಸಾಂಗ್ ರೆಕಾರ್ಡಿಂಗ್ ಪೂಜೆ ಅಂತ ಮಾಡ್ತಿದೀವೋ, ಇದು ಅಷ್ಟೇ ತುಂಬಾ ಹಿಂದೆ ಇತ್ತು. ನಾವು ಹೊಸದಾಗಿ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದಾಗ ಪ್ರತಿಯೊಂದು ಸಿನಿಮಾದಲ್ಲೂ ಸಾಂಗ್ ರೆಕಾರ್ಡಿಂಗ್ ಪೂಜೆ ಅಂತ ಹೇಳಿ ಮಾಡೋರು. ಇವತ್ತು ಮತ್ತೆ ಅದು ಮರುಕಳಿಸೋ ಹಾಗೆ ನಮ್ಮ ತಂಡದವ್ರು ಮಾಡಿರೋದು ಒಂದು ಸ್ವಾಗತಾರ್ಹ ವಿಚಾರ ಅಂತ ಹೇಳ್ತೀನಿ. ಅದೇ ರೀತಿ ನಶಿಸಿ ಹೋಗ್ತಾ ಇರೋದ್ರಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿನೂ ಕೂಡ ಒಂದು. ನಮ್ಮ ಹಳೆ ನೆನಪುಗಳು ಅದ್ರೊಂದಿಗೆ ತುಂಬಾ ಆ ಸೇರಿವೆ ಅಂತ ಹೇಳ್ಬೇಕು. ಯಾಕೆಂದ್ರೆ ನಾವು ಒಂದು ಅಕ್ಕಿ ತರ್ಲಿಕ್ಕೋ, ಗೋಧಿ ತರ್ಲಿಕ್ಕೋ, ಸೀಮೆಣ್ಣೆ ತರ್ಲಿಕ್ಕೋ ಪ್ರತಿಯೊಬ್ರು ಹೋಗ್ಲೇಬೇಕಿತ್ತು ಸರ್ಕಾರಿ ನ್ಯಾಯಬೆಲೆ ಅಂಗಡಿಗೆ. ಆದ್ರೆ ಇವತ್ತಿನ ಕಾಲದಲ್ಲಿ ಯಾರು ಹೋಗ್ತಿಲ್ಲ. ಆದಷ್ಟು ಜನ ಅಲ್ಲಿ ಅಕ್ಕಿ ತಗೊಂಡ್ ಬಂದ್ರು ಸಹ ಹತ್ತು ರೂಪಾಯಿ ಕಿಲೋ ತರ ಬೇರೆಯವ್ರಿಗೆ ಮಾರ್ಕೊಳ್ಳೋದನ್ನು ಅದು ಒಂದು ವಾಡಿಕೆ ಆಗಿದೆ ಇವತ್ತು. ಅದೆಲ್ಲ ವಿಚಾರ ಬಿಟ್ಟು ಹೊರಗಡೆ ಹೋಗುವಂತ ವಿಚಾರ. ಹಂಗಾಗಿ ಯಾಕೆ ವಿಶೇಷ ಅಂತ ಹೇಳ್ದೆ ನಾನು ಅಂದ್ರೆ, ಆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಆ ಒಂದು ಇದನ್ನ ನಾವು ಇವತ್ತು ಮತ್ತೆ ಮರುಕಳಿಸಂತೆ ಈ ಕತೆ ಮೂಲಕ ನಾವು ಮಾಡ್ತಾ ಇದೀವಿ. ಸಂಗೀತದ ಬಗ್ಗೆ ಹೇಳ್ಬೇಕಂದ್ರೆ ಎರಡು ಹಾಡುಗಳಿದೆ. ಒಂದು ಬಿಟ್ ಸಾಂಗ್ ಬರುತ್ತೆ, ಇನ್ನ ಕಂಪೋಸಿಂಗ್ ಸ್ಟಾರ್ಟ್ ಮಾಡಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ಹಾರೈಕೆಯಿಂದ ಚೆನ್ನಾಗಾಗ್ಲಿ ಅಂತ ಹೇಳಿ ಹಾರೈಸ್ಬೇಕು ಅಂತ ಹೇಳಿ ಇಡೀ ಚಿತ್ರತಂಡದ ಪರವಾಗಿ ನಾನು ಕೇಳ್ಕೊತೀನಿ. ಮತ್ತೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ನಿರ್ಮಾಪಕಿ ಪದ್ಮಾವತಿ ಮೇಡಮ್ ಅವರಿಗೆ, ತೇಜು ಮೇಡಮ್ ಅವರಿಗೆ, ಹಾಗೆ ಹಿರಿಯರಾದ ರಾಮಮೂರ್ತಿ ಅಣ್ಣ ಅವರಿಗೆ, ನಮ್ಮ ಸಾತ್ವಿಕ್ ಪವನ್ ಸರ್ ಅವರಿಗೆ, ಕೃಷ್ಣಪ್ಪ ಸರಿಗೆ ಎಲ್ರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಪ್ರಥಮವಾಗಿ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಬಹಳ ವರ್ಷಗಳ ನಂತರ ಒಂದು ಮಾಧ್ಯಮದ ಮುಂದೆ ಕೂತ್ಕೊಳ್ತಾ ಇದ್ದೀನಿ. ಎರಡ್ ಸಾವಿರದ ಹತ್ತರ ನಂತರ ನಾನು ಯಾವುದೇ ಸಿನಿಮಾದಲ್ಲಿ ಅಷ್ಟು ಭಾಗಿಯಾಗಿರಲಿಲ್ಲ, ಬೇರೆ ಬೇರೆ ಚಟುವಟಿಕೆಗಳಿಂದ.
ಈ ಚಿತ್ರದಿಂದ ನನ್ನ ಕತೆ, ಸಂಭಾಷಣೆ ಮತ್ತು ಚಿತ್ರಕಥೆ ಎರಡು ಮೂರು ನನ್ನ ಇನ್ವಾಲ್ವ್ಮೆಂಟ್ಗೆ ಹರೀಶ್ ಅವರು ಕಾರಣ. ಯಾಕಂದರೆ ನಿರ್ಮಾಪಕರನ್ನ ಪರಿಚಯ ಮಾಡಿ ಅವರ ಸಾರಥ್ಯದಲ್ಲಿ ಇದನ್ನು ನಡಿಬೇಕು ಅಂತೇಳಿ ಸಹೋದರರಿಬ್ಬರು ನನ್ನನ್ನು ಕರೆಸ್ಕೊಂಡ್ರು. ಈ ಥರ ಒಂದು ಕತೆ ಮಾಡಬೇಕು ಅಂತ ಇದ್ದೀವಿ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ಹೇಳಿದ್ರು. ಮಹಿಳಾ ಪ್ರಧಾನವಾದಂಥ ಚಿತ್ರಗಳು ಮಾಯ ಆಗ್ತಾ ಇರುವಂಥ ಒಂದು ಉದಾಹರಣೆಗಳು ಭಾಳಷ್ಟಿದೆ. ಈಗ ನನ್ನ ಬಹುತೇಕ ಚಿತ್ರಗಳು ಮಾಲಾಶ್ರೀ ಅವ್ರನ್ನ ಮಾಡಿದ್ದಾಗ್ಬೋದು, ಬೇರೆ ಕಲಾವಿದರನ್ನ ಹಾಕೊಂಡು ಮಾಡಿದ್ದು ಎಲ್ಲ ಮಹಿಳಾ ಪ್ರಧಾನ ಚಿತ್ರಗಳೇ ಆಗಿತ್ತು. ಆ ಒಂದು ನಿಟ್ಟಿನಲ್ಲಿ ಬಹಳ ವರ್ಷಗಳ ನಂತರ ಒಂದು ಮಹಿಳಾ ಪ್ರಧಾನ ಚಿತ್ರಕ್ಕೆ ಒಂದು ಕಥೆಯನ್ನು ಆಯ್ಕೆ ಮಾಡ್ಕೋಬೇಕಂತ ಒಂದು ಚಾಲೆಂಜು ನನಗೆ ಬಂತು. ಹಾಗಾಗಿ ಈ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅನ್ನೋ ಒಂದು ಬ್ಯಾಕ್ಗ್ರೌಂಡ್ ಏನಿದೆ, ಅಲ್ಲಿ ನಡೆಯುವಂಥ ಕತೆ ಹೇಗಿರುತ್ತೆ, ಬರುವಂಥ ಪಾತ್ರಗಳು ಹೇಗಿರ್ತವೆ, ವಿಭಿನ್ನ ಪಾತ್ರಗಳು ಬರ್ತವೆ, ವಿಚಿತ್ರ ಪಾತ್ರಗಳು ಬರ್ತವೆ ಅಲ್ಲಿ. ಅದನ್ನು ಸರಿಯಾಗಿ ತೂಗಿಸ್ಕೊಂಡಂಥ ಒಂದು ಮಹಿಳೆ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು, ಕುಟುಂಬ ಮತ್ತು ಗಿರಾಕಿಗಳು ಬರುವಂಥ ಕಸ್ಟಮರ್ಸ್ನ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಾಗ ಜೀವನದಲ್ಲಿ ಏನು ಏರ್ಪೇರುಗಳಾಗುತ್ತವೆ, ಆಗುವಂಥ ನ್ಯಾಯ ಅನ್ಯಾಯಗಳ ವಿಶ್ಲೇಷಣೆಗಳು ಇವೆಲ್ಲವೂ ಅದ್ರಲ್ಲಿ ಕೂಡಿ ಒಂದು ಫ್ಯಾಮಿಲಿ ಪ್ಯಾಕೇಜ್ ಅಂತ ಹೇಳ್ಬೋದು. ಎಮೋಷನಲ್ ಚಿತ್ರ ಆಗುತ್ತೆ. ಕೊನೆಯಲ್ಲಿ ಹೊರಗೆ ಬರುವಾಗ ಕಣ್ಣಾಲಿಗಳಲ್ಲಿ ನೀರು ಬಂದು ಇಂಥ ಒಂದು ಚಿತ್ರ ನಮ್ಮ ಮಾಯ ಆಗಿತ್ತಲ್ಲ ಅಂತ ಅನ್ನಿಸ್ಬೇಕು. ಆ ಥರ ಒಂದು ಚಿತ್ರವನ್ನ ನಾವು ಮಾಡಕ್ಕೆ ಹೊರಟಿದ್ದೀವಿ. ಎಲ್ಲರಿಗೂ ನಿಮ್ಮ ಸಹಕಾರ ಅಗತ್ಯ ಅಂತ ಹೇಳಿ ನಾನು.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಮಗೆ ಈ ಫಿಲಿಮ್ ಲ್ಯಾಂಡ್ ಹೆಂಗೆ ಅಂತ ಅಂತ ಹೇಳಿದ್ರೆ, ನಮ್ಮ ಇದರಲ್ಲೇ ರಿಲೇಷನ್ಸಲ್ಲೇ ಇದ್ದೀವಿ ನಾವೆಲ್ಲ. ಇದಕ್ಕೆ ಫಸ್ಟ್ ಆಫ್ ಆಲ್ ಏನಂದರೆ ಕಾರಣ ಯಾರು ಅಂತಂದರೆ ನಮ್ಮ ಅಣ್ಣ ಭಾಮ ಹರೀಶ್ ಅವರು, ಪ್ಲಸ್ ಪದ್ಮಾವತಿ ಅವರು, ಗಿರೀಶ್ ಅವರು ಎಲ್ಲ. ಮತ್ತು ಇಲ್ಲಿ ಮೀಡಿಯಾದವರು ಮತ್ತು ಇಲ್ಲಿ ಬಂದಿರೋ ಎಲ್ಲ ನಮ್ಮ ಆತ್ಮೀಯರಿಗೆ ನನ್ನ ವಂದನೆಗಳು. ಮತ್ತು ಇನ್ನು ಮಿಕ್ಕಿದ್ದೆಲ್ಲ ಹೇಳಿದ್ದಾರೆ ನಮ್ಮ ರಾಮಮೂರ್ತಿ ಸರ್ ಅವರು ಹೇಳಿದ್ದಾರೆ, ಇನ್ನು ಮಿಕ್ಕಿದ್ದು ಪವನ್ ಸರ್ ಅವರು ಹೇಳ್ತಾರೆ. Thank you.
ಅಂತ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ನಾನು ಸ್ವಾಗತ ಬಯಸ್ತೀನಿ. ಈ ಈ ಸಿನಿಮಾ ಒಂದು ಒಳ್ಳೆ ತುಂಬ ಚಾಲೆಂಜಿಂಗ್ ಆಗಿತ್ತು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ. ಸೊ ಈ ಸಬ್ಜೆಕ್ಟ್ ತುಂಬ ಇಷ್ಟ ಆಗಿ ನಮ್ಮ ಭಾಮ ಹರೀಶ್ ಅವ್ರ ಹತ್ರ ಸ್ಟೋರಿ ಕೇಳಿದ್ಮೇಲೆ, ರಾಮಮೂರ್ತಿ ಅವ್ರ ಹತ್ರ ಸ್ಟೋರಿ ಇದೆ ಅಂತ ಹೇಳಿದ್ಮೇಲೆ ನಮ್ಗೆ ತುಂಬ ಇಷ್ಟ ಆಯಿತು. ಸೊ ನಾನು ನನ್ನ ಅತ್ತಿಗೆ, ಅವ್ರು ನನಗೆ ಅತ್ತಿಗೆನೇ ಆಗಬೇಕು, ತೇಜುಮೂರ್ತಿ, ನಾವಿಬ್ಬರು ಮಾತಾಡಿದಾಗ ಆಯಿತು ಮಾಡೋಣ ಅಂತ ಪ್ರಿಪ್ರೇಷನ್ ಮಾಡಿಕೊಂಡು ಭಾಮ ಹರೀಶ್ ಸರ್ಗೆ ಹೇಳಿದ್ವಿ ನಾವೇ ಮಾಡ್ತೀವಿ ಅಂತ. ಸೊ ಹಂಗಾಗಿ ಇದೆಲ್ಲ ಆಗಿದೆ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಮುಖ್ಯ. ಇದನ್ನ ನೀವೆಲ್ಲ ಚೆನ್ನಾಗಿ ನಮ್ಗೆ.
ಓಪನಿಂಗ್ಗೆ ಮತ್ತೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಮೂವಿಗೆ ಎಲ್ಲರಿಗೂ ಶುಭ ಕೋರ್ಬಿಟ್ಟು, ಎಲ್ಲ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಎಲ್ಲರಿಗೂ ವಿಶ್ ಮಾಡ್ತೀನಿ.
ನಮಸ್ಕಾರ. ಆ, ಇದು ನನ್ನ ಎರಡನೇ ಸಿನಿಮಾ. ಇದಕ್ಕಿಂತ ಹಿಂದೆ ನಾನು ತಾಯವ್ವ ಅಂತ ಒಂದು ಸಿನಿಮಾ ಮಾಡಿದ್ದೆ. ಸೊ ಇದು ನನ್ನ ಎರಡನೇ ಸಿನಿಮಾ.
ಅದೇ ಈ ಸಿನಿಮಾ ಮಾಡೋಕ್ಕೆ ಕಾರಣ ಆ, ಹರೀಶ್ ಅಣ್ಣ ಮತ್ತು ರಾಮಮೂರ್ತಿ ಸರ್, ಆಮೇಲೆ ನಮ್ಮ ಪ್ರೊಡ್ಯೂಸರ್ಸು ಎಲ್ಲರೂ ಸೇರಿ ಆ, ಈ ಸಿನಿಮಾ ನೀನು ಮಾಡಬೇಕು, ನೀನು ಡೈರೆಕ್ಷನ್ ಮಾಡು ಅಂತ ಹೇಳಿದ್ರು. ಆಮೇಲೆ ರಾಮಮೂರ್ತಿ ಸರ್ ಸ್ಕ್ರಿಪ್ಟ್ನ ನಾನು ಡೈರೆಕ್ಟ್ ಮಾಡೋದು ನನ್ನ ಭಾಗ್ಯ ಅದು ಆ್ಯಕ್ಚುಲಿ. ಆಮೇಲೆ ಆಮೇಲೆ ರಾಗಿಣಿ ಮೇಡಮ್ನ, ಆಮೇಲೆ ನಮ್ಮ ಸ ಅಂದರೆ ನಮ್ಮ ಸಬ್ಜೆಕ್ಟ್ಗೆ ಹೀರೋಯಿನ್ ಆಗಿ ಮಾಡ್ಕೊಳ್ಳೋ ಒಂದು ದೊಡ್ಡ ವಿಷಯ ಅದು ಆ್ಯಕ್ಚುಲಿ. ಈ ಥರ ಸಬ್ಜೆಕ್ಟ್ ಅವ್ರು ಯಾವತ್ತೂ ಮಾಡಿಲ್ಲ. ಸೊ ಇದೊಂದು ಅವರು ಅಂದರೆ ಇದೊಂದು ಬ್ರಿಡ್ಜ್ ಮೂವಿ ಇದು. ಸೊ ಈ ಸಬ್ಜೆಕ್ಟ್ ಅವರು ಮಾಡ್ತಾರೆ ಇಲ್ಲ ಅನ್ನೋದು ನನಗೂ ಒಂದು ಒಪ್ಕೋತಾರ ಇಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಒಪ್ಕೊಂಡ್ರು. ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ ಈ ಪಾತ್ರ ಮಾಡೋದಕ್ಕೆ. ಕಾಸ್ಟ್ಯೂಮ್ ವಿಷಯದಲ್ಲಾಗಲಿ ಪ್ರತಿಯೊಂದು ವಿಷಯದಲ್ಲೂ ಅವರು ಡಿಸ್ಕಸ್ ಮಾಡಿ ಮಾಡೋಣ ಅಂತ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಷ್ಟೇ, ಇನ್ನೇನು ನೆಕ್ಸ್ಟ್ ಮುಹೂರ್ತ ಟೈಮಲ್ಲಿ ಮಾತಾಡೋಣ. ಶೂಟಿಂಗು ಅದು ಏಪ್ರಿಲ್ ಅಂತ ಅನ್ಕೊಂಡಿದ್ವಿ, ಮಾರ್ಚ್ ಅಲ್ಲ ಏಪ್ರಿಲ್. ಅದೇ ಇಲ್ಲೇ ಸುತ್ತಮುತ್ತ ಬೆಂಗಳೂರು ಬೆಂಗಳೂರು ಸಿಟಿ, ಒಂದು ಸ್ವಲ್ಪ ಹಳ್ಳಿನೂ ಇದೆ. ಸೊ ಇನ್ನೂ ಪ್ಲಾನ್ ಆಗಿಲ್ಲ, ಲೊಕೇಶನ್ಸ್ ನೋಡ್ತಾ ಇದೀವಿ.
ಎಲ್ಲ
ಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ಕೂಡ ಕೃಷ್ಣಪ್ಪ ಅವರು ನಟಿಸ್ತಾರೆ. ಅವ್ರು ಏನಾಗಿದ್ದಾರೆ ಇವತ್ತು, ದಲಿತರ ಒಂದು ಮಾಲೀಕರದ್ದು ಒಂದು ಸಂಘದ ಅಧ್ಯಕ್ಷ ಏನಿದ್ದಾರೆ, ಆ ಪಾತ್ರ ಕೃಷ್ಣಪ್ಪ ಅವರೇ ಈ ಚಿತ್ರದಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಸೊ ಅವರು ಈ ಒಂದು ಹಾಡುಗಳ ಧ್ವನಿ ಮುದ್ರಣದ ಬಗ್ಗೆ ಮಾತ್ರ ಮಾತಾಡ್ತಾರೆ. ಮುಂದೆ ಅವ್ರ ಪಾತ್ರದ ಬಗ್ಗೆ ರಾಗಿಣಿಯವರಾಗ್ಲಿ ಅವರಾಗ್ಲಿ ಮುಂದೆ ಶೂಟಿಂಗ್ ಪೂಜೆಗೆ ತಮಗೆಲ್ಲ ಕರಿತೀವಿ, ಖಂಡಿತ ಅವ್ರು ಹೇಳ್ತಾರೆ.
ಎಲ್ಲ ಮಾಧ್ಯಮ ಸ್ನೇಹಿತರೆ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ಮಾಮ ಹರೀಶಣ್ಣವರೇ, ನಮ್ಮ ಕೊಲೀಗ್ಸ್ ಪ್ರೀತಿ ಆ, ಪದ್ಮಾವತಿ ಚಂದ್ರಶೇಖರ್ ಅವರೇ, ತೇಜು ಮೂರ್ತಿ ಅವರೇ, ಇವತ್ತಿನ ದಿನ ರಾಮಮೂರ್ತಿ ಸಾಹೇಬರಾಗ್ಲೇ ಹೇಳಿದ್ದಾರೆ, ಇವತ್ತೇನು ಹಿಂದೆ ಇದ್ದಂಥ ಸರ್ಕಾರಿ ನ್ಯಾಯಬೆಲೆ ಅಂಗಡಿಲಿ ಎಷ್ಟೆಷ್ಟು ಸವಲತ್ತು ಸಿಗ್ತಾ ಇತ್ತು, ಇವತ್ತು ಏನಾಗಿದೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿಲಿ ಅನ್ನೋದನ್ನ ಸುಮಾರು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸುಮಾರು ಐದು ಕೋಟಿ ಜನಕ್ಕೆ ಆಹಾರ ಪದಾರ್ಥನ ವಿತರಣೆ ಮಾಡ್ತಾರೆ. ಅದನ್ನ ಇವತ್ತಿನ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ವಿತರಣೆ ಆಗ್ತಾ ಇದೆ, ಯಾವ್ಯಾವ ರಾಜ್ಯದಲ್ಲಿ ಏನೇನು ಕೊಡ್ತಾ ಇದ್ದಾರೆ ಸೌಲಭ್ಯಗಳ ಕಾರ್ಡ್ದಾರರಿಗೆ ಅನ್ನೋದನ್ನ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಆ ಸಿನಿಮಾ ಯಶಸ್ವಿ ಮಾಡಬೇಕು ಅಂತ ಭಾಮಾ ಹರೀಶಣ್ಣ ಮತ್ತೆ ನಮ್ಮ ನಿರ್ಮಾಪಕರು ರಾಮಮೂರ್ತಿ ಸಾಹೇಬರು ಒಂದ್ ದಿವಸ ಚರ್ಚೆ ಮಾಡಿದ್ರು. ನಾವು ಒಂದ್ ದಿವಸ ಈ ಕತೆ ಎಲ್ಲ ಹೇಳಿದ್ರು. ಈಗ ರಾಗಿಣಿ ಮೇಡಮ್ನವರು ಈ ಪಾತ್ರಕ್ಕೆ ವಯಸ್ಸು ಒಪ್ಪಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಅದರಿಂದ ಈ ಸಭೆಗೆ ಕರೆದಿದ್ರು, ಬಂದಿದ್ದೀವಿ. Thank you.